ಬೇಕೇ ಬೇಕು. ನ್ಯಾಯ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ. ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಜಮೀರ್ ಅಹ್ಮದನಿಗೆ. ಹಿಂದೂ ವಿರೋಧಿ ನಾಲಾಯಕ್ ಸಚಿವ ಜಮೀರ್ ಅಹ್ಮದನಿಗೆ. ಹಿಂದೂ ವಿರೋಧಿ ನಾಲಾಯಕ್ ಸಚಿವ ಜಮೀರ್ ಅಹ್ಮದನಿಗೆ. ಬೇಕೇ ಬೇಕು. ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ನಮ್ಮ ಆಸ್ತಿ, ನಮ್ಮ ಆಸ್ತಿ, ನಮ್ಮ ಆಸ್ತಿ, ನಮ್ಮ ಆಸ್ತಿ.
ಹಿಂದೂ ವಿರೋಧಿ ದುಷ್ಟ ಸಿದ್ದರಾಮಯ್ಯನಿಗೆ ಧಿಕ್ಕಾರ. ನಮ್ಮ ಭೂಮಿ, ನಮ್ಮ ಭೂಮಿ, ರೈತರ ಭೂಮಿಯನ್ನು ಕಸಿದುಕೊಳ್ಳುತ್ತಿರುವ ನಾಲಾಯಕ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ. ಹಟಾವೋ, ವಕ್ಫ್ ಹಟಾವೋ. ಹಿಂದೂ ಭೂಮಿ ಕಸಿದುಕೊಳ್ಳುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳು ಧಿಕ್ಕಾರ. ವಕ್ಫ್ ಹಟಾವೋ. ಹಿಂದೂಗಳ ರೈತರ ಭೂಮಿಯನ್ನು ಕಸಿದುಕೊಳ್ಳುತ್ತಿರುವ ಕಾಂಗ್ರೆಸ್ ಸರ್ಕಾರ.
ವಕ್ಫ್ ಬೋರ್ಡ್ ಅಂದ್ರೆ ಕಡಿಮೆ ಜಾತಿ ಅಂತ ಇದು. ಕಡಿಮೆ ಜಾತಿಯವರಿಗೆ ವಕ್ಫ್ ಬೋರ್ಡ್ ಮಾಡಬೇಕು. 1953ರೊಳಗೆ ಅವ್ರವ್ರದ್ದು ಆಸ್ತಿ ಹಚ್ಚಬೇಕು ಅಂತ ಅಲ್ಲೆಲ್ಲೆಲ್ಲೆಲ್ಲೆಲ್ಲಿ ಎಲ್ಲೆಲ್ಲಿ ಖುಲ್ಲಾ ಜಾಗ ಇರ್ತೀವೋ ಆ ಜಾಗಗಳನ್ನ ಅವ್ರಿಗೆ.
ಹೆಸರಲ್ಲಿ ಹಚ್ಚಿದ್ರು. 2 ಎಕರೆ, 5 ಎಕರೆ, 10 ಎಕರೆ ಅಂತ ಹಚ್ಕೊಂತ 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 ಬಂದ್ರು. ಅವಾಗ ಹಚ್ಚಿದ್ದು ಸರಿ ಸುಮಾರು 8,000 ಎಕರೆ ವಕ್ಫ್ ಬೋರ್ಡ್ ಹೆಸರಿಗೆ ಹಚ್ಚಿಬಿಟ್ರು. ಜವಾಹರ್ಲಾಲ್ ನೆಹರು ಸರ್ಕಾರ ಇದ್ದಾಗ ಆಗೈತಿ ಇದು. ಇವತ್ತಿಗೆ 1953ನೇ ಇಸ್ವಿ ಒಳಗ 8,000 ಎಕರೆ ಇತ್ತು. ಇವತ್ತ 2024ನೇ ಇಸ್ವಿ ಒಳಗ 9 ಲಕ್ಷ ಎಕರೆ ವಕ್ಫ್ ಬೋರ್ಡ್ ಹೆಸರಿಗೆ ಹಚ್ಚಿಬಿಟ್ರ ಆಸ್ತಿನ. ಯಾರಪ್ಪ ಮನೆ ಆಸ್ತಿ ಇದು ವಕ್ಫ್ ಬೋರ್ಡ್ಗೆ ಹಚ್ಚಿದ್ದು? ಯಾರ ಮನೆ ಆಸ್ತಿ? ನಮ್ಮದ ಆಸ್ತಿ. ನಾವಂದ್ರೆ ಯಾರು? ಹಿಂದೂಗಳು. ಹಿಂದೂಗಳಂದ್ರೆ ಯಾರು? ಮಠ ಮಂದಿರಗಳು. ಮಠ ಮಂದಿರಗಳಂದ್ರೆ ಯಾರು? ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತ ಆಸ್ತಿ. ಎಲ್ಲಿ ಯಾರ ಹೋಗ್ಲಿ, ಯಾವ ದೇವಸ್ಥಾನಕ್ಕೆ ಹೋಗ್ಲಿ. ಇವತ್ತು ನರೇಗಲ್ದಾಗ ಸೋಮೇಶ್ವರ ದೇವಸ್ಥಾನಕ್ಕೆ ಅಲ್ಲೊಂದು 10 ಎಕರೆ ಹಚ್ಕೊಂಡಾರ. ಇಲ್ಲಿ ನರೇಗಲ್ದಾಗ ಅನ್ನದಾನೇಶ್ವರ ಮಠದ ಅಲ್ಲೊಂದು 11 ಎಕರೆ ಹಚ್ಕೊಂಡಾರ. ಅಲ್ಲಿ ಗದಗಡಿ ಹಚ್ಕೊಂಡಾರ. ಎಲ್ಲಾ ಕಡೆ ಹೋಗ್ರಿ, ಒಟ್ಟು ಒಳಗ ನೀವು ಖಾತಾ ಉತ್ತಾರ ತೆಗಸ್ರಿ, ಅದ್ರೊಳಗೆ 11 ಎಕರೆ, 10 ಎಕರೆ, 20 ಎಕರೆ ಹಿಂಗ ಹಚ್ಕೊಂತ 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 ಬಂದಾರ ಇವತ್ತಿನ ಮಟ್ಟಿಗೆ. ಅದು ಏನಾಗ್ಬಿಟ್ಟೈತಿ, ಇವತ್ತಿಗೆ 8,000 ಎಕರೆ ಇದ್ದದ್ದನ್ನ 9 ಲಕ್ಷ ಎಕರೆ ಮಾಡಿ ಇಟ್ಕೊಂಡು ಕುಂತ್ಬಿಟ್ರು. ಅರೆ, ಯಾರ ಹತ್ರ ಮನೆ ಆಸ್ತಿ ಅಂತ ನೀವು ವಕ್ಫ್ ಬೋರ್ಡ್ ಹೆಸರಿಗೆ ಹಚ್ಚಿದ್ರಿ ನೀವು ಆಸ್ತಿನದು? ಮಠ ಮಂದಿರಗಳ ಆಸ್ತಿ. ಯಾಕ ಮಠ ಮಂದಿರಗಳ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ, ಮಠಾಧೀಶರು ಇಲ್ಲ. ಮಠಗಳ ಮಠಾಧೀಶರ ಇಲ್ಲೋ ಅಥವಾ ಕರ್ನಾಟಕ ರಾಜ್ಯದೊಳಗ ಹಿಂದೂಗಳ ಇಲ್ಲೋ? ಯಾರು ಅಂತ ಕೇಳಿ ಹಚ್ಚಿದ್ಯಪ್ಪ ನೀವು ಆಸ್ತಿನ? ಜಮೀರ್ ಅಹಮದ್ ಅವರು ಹೇಳ್ತಾರ, ವಕ್ಫ್ ಬೋರ್ಡ್ ಆಸ್ತಿ ಎಲ್ಲಾನು ವಕ್ಫ್ ಬೋರ್ಡ್ ಆಸ್ತಿ ರೀ. ಅಂದ್ರೆ ಈ ರಾಜ್ಯ ಸರ್ಕಾರ ನಿಮ್ದು, ಅಧಿಕಾರ ನಿಮ್ದು, ಎಲ್ಲ ಖಾತೆಗಳು ನಿಮ್ಮ ಕಿಸೆದಾಗ ಅದಾವ. ಹಿಂದೂಗಳ ಕಿಸೆದೊಳಗೆ ಏನೂ ಇಲ್ಲ. ಹಿಂದೂಗಳಿಗೆ ಯಾವ ಅಧಿಕಾರನೂ ಇಲ್ಲ. ಹಿಂದೂಗಳು ಯಾರು ಏನಾರ ಮಾತಾಡಿದ್ರಂದ್ರೆ ಅವ್ರ ಮೇಲೆ ಕೇಸ್ ಫೈಲ್ ಮಾಡ್ಬಿಡ್ತಾರ. ಬಜರಂಗದಳ ವಿಶ್ವ ಹಿಂದೂ ಪರಿಷತ್ ಇವತ್ತಿನ ದಿನಮಾನದೊಳಗೆ ರೋಡ್ಗಳು ಹೋರಾಟ ಮಾಡತೈತಿ, ಯಾರು ಜವಾಬ್ದಾರಿ ಇಲ್ಲ. ಯಾಕೆ ಎಷ್ಟು ಹಚ್ಕೊಂಡ್ರು, ಎಷ್ಟು ಎಕರೆ ಹಚ್ಕೊಂಡ್ರು, ಎಲ್ಲಿ ಹಚ್ಕೊಂಡ್ರು? 8,000 ಇದ್ದಿದ್ದರೆ 9 ಲಕ್ಷ ಮಾಡಿ ಕುಂತಾರ. ನಾವು ಹೋರಾಟದೊಳಗೆ ಪಾಲ್ಗೊಳ್ಬೇಕು, ರಸ್ತಾ ರೋಕ್ ಮಾಡ್ಬೇಕು, ಅದನ್ನ ನಿಲ್ಲಿಸ್ಬೇಕು, ಅದನ್ನ ಆಸ್ತಿ ಹಿಂದ್ ತಗೋಬೇಕು. ಅರೆ, ದೇವಸ್ಥಾನಗಳಿಲ್ಲ, ಎಲ್ಲ ಆಸ್ತಿ ನೀವು ಹಚ್ಕೊಂತ ಮಾಡ್ಕೊಂತ ಹೊಂಟ್ರೆ ಹೆಂಗ? ಕೇಳೋರಿಲ್ಲ, ಅದಕ್ಕೆ ಹೇಳೋರಿಲ್ಲ. ಯಾಕೆ ಇದು ಹಿಂದೂ ರಾಷ್ಟ್ರ ಅಲ್ವಾ? ಇದು ಹಿಂದೂ ರಾಷ್ಟ್ರ ಹೌದಾ ಅಲ್ವೋ? ಏನು ಇಸ್ಲಾಮಿ ರಾಷ್ಟ್ರನೋ, ಏನ್ ಪಾಕಿಸ್ತಾನನೋ ಇದು? ಅರೆ, ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ ಅವರು ಒಂದು ಸಂವಿಧಾನ ಮಾಡಿಟ್ಟು ಹೋಗ್ಬಿಟ್ರು, ಎಲ್ಲರಿಗೂ ಸರಿ ಸಮಾನವಾದಂತ ಕಾನೂನು ಅಂತೇಳಿ. ಅಂದ್ರೆ ಈಗ ಸರಿ ಸಮಾನವಾದ ಕಾನೂನು ಬದುಕಾಗುತ್ತೀವಲ್ಲ, ಒಂದು ಕಾನೂನು ಚೌಕಟ್ಟಿನೊಳಗೆ ಬದುಕಾಗುತ್ತೀವಿ, ಎಲ್ಲರಿಗೂ ಗೌರವ ಕೊಡ್ತೀವಿ ನಾವು. ಯಾರಿಗೂ ಗೌರವ ಕೊಡಲ್ಲ?
ಎಲ್ಲ ಅಧಿಕಾರಿಗಳಿಗೂ ಗೌರವ ಕೊಡ್ತೀವಿ, ಎಲ್ಲ ಅಧಿಕಾರಿಗಳಿಗೂ ಮಾನ್ಯತೆ ಕೊಡ್ತೀವಿ. ಅಲ್ಲಿ ಇದನ್ನ ಯಾಕೆ ಮಾಡಿದ್ರಿ ಹೆಂಗಂದ್ರ? 8,000ಕ್ಕೆ ಎಕರೆ ಇದ್ದಿದ್ರೆ 9 ಲಕ್ಷಕ್ಕೆ ಯಾಕೆ ಹೋಗಿದ್ರಿ ಅದನ್ನ? ಯಾರು ಕೇಳಿ ಹಚ್ಚಿದ್ರಪ್ಪ ನೀವು? ಯಾವ ಆಧಾರದ ಮೇಲೆ ಹಚ್ಚಿದ್ರು? 9,000 ಎಕರೆನಾ, 9 ಲಕ್ಷ ಎಕರೆನಾ? ಮತ್ತೆ ಅಲ್ಲ ಹಿಂದೂಗಳ ರಾಜ್ಯದೊಳಗಿದ್ರೆ ಎಲ್ಲಿ ಹೋಗೋಣ? ನಾಳೆ ಎಲ್ಲ ನಾವು ಬಿಟ್ಟು ಹೋಗ್ಬಿಡೋಣ ಹಂಗಂದ್ರ? ಇದು ಹಿಂದೂಸ್ತಾನನೋ ಏನು ಪಾಕಿಸ್ತಾನನೋ? ನಾವು ಯಾರು ಕೇಳಬೇಕು? ಅದಕ್ಕ ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ, ರೈತ ಸಂಘಟನೆ, ಕಿಸಾನ್ ಸಂಘಟನೆ ಸೇರ್ಕೊಂಡು ಇದು ಒಂದು ರಸ್ತಾ ರೋಕ ಚಳವಳಿಯನ್ನು ಮಾಡಿದ್ದೀವಿ. ಬಂಧುಗಳೇ ನೋಡ್ರಿ, ಪ್ರತಿಯೊಂದಕ್ಕೂ ವಿರೋಧ ವ್ಯಕ್ತಪಡಿಸ್ಕೊಂತ ಬರ್ತೈತಿ ಸರ್ಕಾರ. ಒಂದು ಕಾನೂನು ಜಾರಿಗೆ ತಂದು ಮಾಡಿದ್ರು, ಒಂದು ಮಸೂದೆ ಜಾರಿಗೆ ತಂದ್ರು, ಪಾರ್ಲಿಮೆಂಟ್ ಒಳಗ ಗೋ ಹತ್ಯೆಯನ್ನು ಮಾಡಬಾರ್ದು ಅಂತ ಅದಕ್ಕೊಂದು ಕಾನೂನು ತಂದಿಟ್ಟಿದ್ರು. ಗೋಗಳನ್ನು ಕೊಲ್ಲಬಾರ್ದು, ಅದು ಪೂಜೆ ಸ್ವರೂಪದೊಳಗೆ ನೋಡ್ತೀವಿ ನಾವು, ಅದನ್ನು ಪೂಜೆ ಮಾಡ್ತೀವಿ, ದೇವಾನ್ ದೇವತೆಗಳು ಆ ಗೋವಿನ ಒಂದು ದೇಹ ಒಳಗೆ ನೆಲೆಸಿರ್ತಾರ ಅಂತೇಳಿ ಅದನ್ನ ಏನ್ ಮಾಡ್ಬಿಟ್ರು, ಸರ್ಕಾರ ಬಂದ್ಬಿಟ್ಲೆ ಅದ್ರ ಕಾನೂನನ್ನು ಹಿಂದಕ್ಕೆ ತಗೊಂಡ್ಬಿಟ್ರು. ಯಾಕ? ನಮಗಷ್ಟ ತಾಯಿ, ನಾವು ಗೋ ಮಾತೆ ಅಂತ ಹೇಳ್ತೀವಿ, ಯಾರಿಗೆ ತಾಯಿ ಅಂತ ಹೇಳ್ತೀವಿ ನಾವು? ನಮ್ಮ ತಾಯಿಗೆ ತಾಯಿ ಅಂತ ಹೇಳ್ತೀವಿ, ಭಾರತ ಮಾತೆಗೆ ತಾಯಿ ಅಂತ ಹೇಳ್ತೀವಿ, ಗೋ ಮಾತೆಗೆ ತಾಯಿ ಅಂತ ಹೇಳ್ತೀವಿ. ಅಂತ ತಾಯಿಯನ್ನ ನಾವು ಕೊಲ್ಲಬೇಡಿ ಅಂತ ಸರ್ಕಾರ ಅದು ನಿಷೇಧ ಹೇಳಿದ್ರಿ. ಇವತ್ತು ಮಟ್ಟಿಗೆ ನೀವೇನ್ ಮಾಡ್ಲಿಕ್ಕೆ ಅದು ಹಿಂದೆ ತಗೊಂಡಿದ್ರಿ. ಇಂಥ ಕೆಟ್ಟ ನೀಚ ಸರ್ಕಾರ ಇವತ್ತು ರಾಜ್ಯದೊಳಗೆ ಬಂದ್ಬಿಟ್ಟಿದೆ ಬಂಧುಗಳೇ. ಇದಕ್ಕೆ ಹೇಳಿಕೆ ಏನೂ ಆಗೋದಿಲ್ಲ. ಅದಕ್ಕೆ ನಾವು ಹಿಂದೂಗಳು ಎಲ್ಲಿವರೆಗೂ ಎಚ್ಚೆತ್ತುಕೊಳ್ಳೋದಿಲ್ಲ ಅಲ್ಲಿವರೆಗೂ ಅನ್ಯಾಯ, ಅಕ್ರಮ, ದೌರ್ಜನ್ಯ, ದಬ್ಬಾಳಿಕೆಗಳು ನಡೀತಾ ಹೋಗ್ತಾ ಇರ್ತಾವೆ.
ಚಂದ್ರಣ್ಣವರಾಗಿರ್ಬೋದು, ಸಂತೋಷ್ ಅಣ್ಣವರಾಗಿರ್ಬೋದು, ಎಲ್ಲರೂ ಹೇಳಿದ್ದಾರೆ. ಆಕ್ಚುಲಿ ಒಂದು ದುರ್ದೈವ ಏನಂತಂದ್ರೆ, ವಕ್ಫ್ ಬೋರ್ಡ್ ಕಮಿಟಿದು ಸ್ಯಾಲ್ರಿ ಎಲ್ಲಿಂದ ಹೋಗುತ್ತಂದ್ರೆ, ನಾವೆಲ್ಲ ಕೊಡ್ತಿರುವಂತ ಟ್ಯಾಕ್ಸ್ ಇಂದನೇ ಅವ್ರ ಸ್ಯಾಲ್ರಿ ಹೋಗ್ತಾ ಇರೋದು. ನಮ್ಮ ಆಸ್ತಿ ಅಂತಸ್ತುಗಳನ್ನೆಲ್ಲ ವಕ್ಫ್ ಅಂತಂದ್ರೆ ದಾನ, ಜಗಗಳನ್ನ ತಗೋಬೇಕು, ದಾನ ಕೊಟ್ಟಿದ್ದನ್ನ ತಗೋಬೇಕು, ಕಸ್ಕೊಳ್ಳೋದಕ್ಕೆ ದಾನ ಅಂತ ಹೇಳಲ್ಲ. ದಾನ ಕೊಟ್ಟಿದ್ದನ್ನ ಮಾತ್ರ ತಗೊಂಡು ತಮ್ಮ ಕಮಿಟಿ ಆಗ್ಲಿ ತಮ್ಮ ಸಂಸ್ಥೆಗಾಗ್ಲಿ ಏನಾದ್ರೂ ಹಾಕೋಬೇಕಿತ್ತು. ಕಸ್ಕೊಳ್ಳೋದಕ್ಕೆ ದಾನ ಅಂತ ಹೇಳಲ್ಲ. ಆ ಕಸ್ಕೊಳ್ಳುವಂತ ಕಮಿಟಿಗೆ ಸ್ಯಾಲ್ರಿ ಬರೋದು ನಮ್ ಟ್ಯಾಕ್ಸ್ ಇಂದ, ಅದು ಒಂದು ನಮ್ಮ ದುರ್ದೈವ. ಇವಾಗ ಇಷ್ಟು ದಿವಸ ಲವ್ ಜಿಹಾದ್ ಆಯ್ತು, ಇವಾಗ ಲ್ಯಾಂಡ್ ಜಿಹಾದು, ನೆಕ್ಸ್ಟ್ ಏನೇನೇನೇನ್ ಬರುತ್ತೋ ಗೊತ್ತಿಲ್ಲ. 2000 ರೂಪಾಯಿ ಕೊಟ್ರು ಏನೇನೋ ಖರೀದಿ ಮಾಡ್ತಾ ಇದ್ದಾರೆ, ಫ್ರೀ ಬಸ್ ಕೊಟ್ರು ಎಲ್ಲ ಓಡಾಡ್ತಾ ಇದ್ದಾರೆ. ಮನೆಗ್ ಬಂದ್ರೆ ಮನೇನೇ ಇಲ್ಲ, ಜಗಗಳ ನೋಡಿದ್ರೆ ಜಗಗಳೇ ಇಲ್ಲ. ಇಂಥ ಪರಿಸ್ಥಿತಿ ನಮಗ್ ಬೇಕಿತ್ತ? ಬೇಕಿತ್ತ ನಮ್ಗೆ? ಯಾವ ರಾಜ್ಯದಲ್ಲಿ ಇರ್ಲಾರ್ದಂತದ್ದು ಈ ರಾಜ್ಯದಲ್ಲಿ ಯಾಕಿದೆ? ನಮ್ಮ ರಾಜ್ಯದ ಜನತೆಗಳು ಯಾಕೆ ಸುಮ್ಮನಿದ್ದಾರೆ? ಯಾಕೆ ಇದಕ್ಕೆ ಏನು ಪ್ರತಿಕ್ರಿಯೆ ತೋರ್ತಾ ಇಲ್ಲ? ಅದು ಬರೀ ವಿಶ್ವ ಹಿಂದೂ ಪರಿಷತ್ತು ಜವಾಬ್ದಾರಿ ಅಲ್ಲ, ಬರೀ ಬಜರಂಗ್ ದಳದ್ದು ಜವಾಬ್ದಾರಿ ಅಲ್ಲ, ಇದು ಪ್ರತಿಯೊಂದು ಕರ್ನಾಟಕದ ನಾಗರಿಕರ ಜವಾಬ್ದಾರಿ ಆಗಿರುತ್ತದೆ. ಎಲ್ಲರೂ ಜಾಗೃತರಾಗಿ ಎಚ್ಚೆತ್ಕೊಳ್ಳಿ.
ನಿಮ್ಮ ನಿಮ್ಮ ಹಕ್ಕು ಬಿಟ್ಟು ಕೊಡ್ಬೇಡಿ. ನಮ್ಮ ಜಾಗ ನಮ್ಮ ಹಕ್ಕಾಗಿದೆ ಅಷ್ಟೇ. ನಮ್ ನಮ್ಮ ಹಕ್ಕನ್ನ ನಾವು ಉಳಿಸ್ಕೊಂಡು ಹೋಗೋಣ. ಧನ್ಯವಾದಗಳು.
ಭಾರತ್ ಮಾತಾ ಕಿ. ಕಾಲಕಾಲೇಶ್ವರದ ಇವತ್ತಿನ ದಿನ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ರಾಜ್ಯಾದ್ಯಂತ ಈ ವಕ್ಫ್ ಕಾಯ್ದೆ ವಿರುದ್ಧ ರೋಕೋ ಚಳವಳಿ ಅಂತೇಳಿ ಕರೆ ಕೊಟ್ಟಿತ್ತು. ಎಲ್ಲ ಕಡೆ ಸಹ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಈ ಹೋರಾಟವನ್ನು ನೇತೃತ್ವವನ್ನು ವಹಿಸಿ, ಯಾಕೆ ಈ ಹೋರಾಟವನ್ನ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಮಾಡ್ತಾ ಇದೆ ಅನ್ನೋದನ್ನ ಇವತ್ತು ದಯವಿಟ್ಟು ಇಲ್ಲಿ ಎಲ್ಲ ಸೇರಿರುವಂತವರು ಮನೆ ಮನೆಗೆ ಹೋಗಿ ಓಣಿ ಓಣಿ ಹೇಳಿದ್ರೆ ಸಾಕು, ಇದರ ಅರ್ಥ ಮತ್ತು ಈ ಹೋರಾಟಕ್ಕೆ ಒಂದು ಬೆಲೆ ಬರ್ತದೆ ಬಂಧುಗಳು. ಈ ನಮ್ಮ ದೇಶದಲ್ಲಿ ಭಾರತ ದೇಶ ಸಹಿಷ್ಣುತ ದೇಶ, ಎಲ್ಲ ಜಾತಿಗಳನ್ನು ಒಳಗೊಂಡು ಭಾರತ ದೇಶ ಎಲ್ಲ ಜಾತಿಗಳನ್ನು ಒಳಗೊಂಡು ಸಹಿಷ್ಣುತೆಯನ್ನ ಹೊಂದಿರುವಂತಹ ದೇಶ ಅಂತ ಈ ಕೆಲ ಕುನ್ನಿ ರಾಜಕಾರಣಿಗಳು ವೇದಿಕೆ ಮೇಲೆ ಹತ್ತಿರ ಸಾಕು ಬಾಯ ಮಾಡ್ಕೊಳ್ಳಕ್ ಶುರು ಮಾಡ್ತಾರೆ. ಇವತ್ತು ಯಾವುದೇ ಪಕ್ಷ ಇರ್ಬೋದು, ಇವತ್ತು ಯಾವ ಪಕ್ಷಗಳು ಸಾಚ ಅಂತ ಹೇಳಕ್ಕಿಲ್ಲ ನಾನು. ಇವತ್ತು ಯಾವುದೇ ಪಕ್ಷಗಳಿರ್ಲಿ, ದೇಶ ಅಂತ ಬಂದ ತಕ್ಷಣ ನಾವೆಲ್ಲರೂ ಒಂದು, ಜಾತಿ ನಮ್ದು, ನಾವೆಲ್ಲರೂ ಒಂದು ಅಂತ ಹೇಳೋ ಮನಸ್ಕರಿರ್ತಕ್ಕಂಥ ನೀವೆಲ್ಲ ಎಲ್ಲಿದ್ದೀರಿ ಈಗ? ನೀವೆಲ್ಲರೂ ಎಲ್ಲಿದ್ದೀರಿ ನೀವೆಲ್ಲ ಈಗ? ಸಹಿಷ್ಣುತ ದೇಶ, ಬಹಳ ವೈವಿಧ್ಯಗಳ ದೇಶ, ಕರ್ನಾಟಕ ರಾಜ್ಯ ಶಾಂತಿಯುತ ದೇಶ. ಕರ್ನಾಟಕದಲ್ಲಿ ಯಾವುದೇ ಜಾತಿ ಪಂಥಗಳಿಲ್ಲದೇನೆ ನಾವೆಲ್ಲರೂ ಒಂದು ಅಂತ ಹೇಳ್ತಕ್ಕಂಥ ಹಲಾಲ್ಕೋರ ಕೆಲವೊಂದು ರಾಜಕಾರಣಿಗಳೇ, ಯಾಕೆ ಕಾಂಗ್ರೆಸ್ ಸರ್ಕಾರದೊಳಗೆ ಯಾರು ಗೆದ್ದ ಮೇಲೆಗಳು ಹಿಂದೂಗಳಿಲ್ಲ. ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ರಾಜ್ಯದಲ್ಲಿ MLAಗಳು ಗೆದ್ದಿದವರು ಯಾರು? ಯಾಕೆ ಹಿಂದೂಗಳಿಲ್ಲ ನೀವು? ಯಾರು ಹಿಂದೂಗಳಿಲ್ಲ ನೀವು?
ವಕ್ಫ್ ಕಾಯ್ದೆ, ಇಡೀ ವಕ್ಫ್ ಕಾಯ್ದೆ ಇವತ್ತಿನ ದಿವಸ ದೇಶಕ್ಕೆ ಅಲ್ಲದೆ ರಾಜ್ಯಕ್ಕೆ ಇವತ್ತಿನ ದಿವಸ ದೊಡ್ಡ ಗಂಡಾಂತರವಾಗಿ ಒಂದು ರೀತಿ ಕೆಟ್ಟ ವೈರಸ್ ನಿಂದ ಇಡೀ ರಾಜ್ಯದಲ್ಲಿ ಹರಡ್ತಾ ಇದೆ ಬಂಧುಗಳೇ. ದೊಡ್ಡ ವೈರಸ್ ಆಗಿ ಇವತ್ತಿನ ದಿವಸ ಮನೆ ಮನೆ ಪಕ್ಕದಲ್ಲಿಂದ ಹಿಡಿದು ಮಠ ಮಂದಿರಗಳನ್ನ ಒಳಗೊಂಡು ಸಾಧು ಸಂತರನ್ನದೇನೆ ಕೂಡ ಅವರವರ ಬುಡಕ್ಕ ಇಟ್ಟು ಗೊತ್ತಿಲ್ಲದೇನೆ. ಆಗಲೇ ನಮ್ಮವರ ಅಣ್ಣವರು ಹೇಳಿದ್ರು, ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಮುಸ್ಲಿಮರ ವಿರೋಧಿ. ಇದು ಒಂದು ಸಂಘಟನೆ ಆದ ತಕ್ಷಣ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಅಂದ ತಕ್ಷಣ ಇವು ಮುಸ್ಲಿಮರ ವಿರೋಧಿ ಅನ್ನೋರ. ಶಾಂತಿ ಕೊಟ್ಟವ್ರು ನಾವು, ಶಾಂತಿ ದೂತರು ನಾವು. ಹಿಂದೂ ಸಮಾಜವನ್ನ ಸಂರಕ್ಷಣೆ ಮಾಡಿ 1955ರ ವಿಭಜನೆಯನ್ನ ಮಾಡಿ ಒಂದು ಕಡೆ ಪಾಕಿಸ್ತಾನ್, ಇನ್ನೊಂದು ಕಡೆ ಭಾರತವನ್ನ ಮಾಡಿಟ್ಟವ್ರು ಯಾರು? 1955ರ ದಶಕದಲ್ಲಿ ಒಂದು ಕಡೆ ಪಾಕಿಸ್ತಾನ್, ಇನ್ನೊಂದು ಕಡೆ ಭಾರತ ದೇಶವನ್ನ ವಿಭಜನೆ ಮಾಡಿ ಬಾಬಾ ಸಾಹೇಬ್ರ ಸಂವಿಧಾನ ರಚಿಸಿರ್ತಕ್ಕಂಥ, ಸಂವಿಧಾನದಲ್ಲಿರ್ತಕ್ಕಂಥ ಶಿಲ್ಪಿ ಅಂತ ಕರಿತೀವಿ. ಬಾಬಾ ಸಾಹೇಬರನ್ನ ಜೀವನ ರೀತಿ ಬೆಳಗ್ಗೆ ಎದ್ದ ತಕ್ಷಣ ಅಲ್ಲದೆ ರಾತ್ರಿ ಮಲಗುವವರೆಗೂ ಬಾಬಾ ಸಾಹೇಬರನ್ನ ನೆನೆಯುವಂತ ಕಾಲ. ಜವಾಹರ್ಲಾಲ್ ನೆಹರು ಅವರು ಹೇಳ್ತಾರೆ, ಬಾಬಾ ಸಾಹೇಬರು ಜವಾಹರ್ಲಾಲ್ ನೆಹರು ಅವರು ಹೇಳ್ತಾರೆ, ದೇಶ ವಿಭಜನೆ ಬೇಡ, ಯಾವ ಆಧಾರದ ಮೇಲೆ ದೇಶ ವಿಭಜನೆ ಮಾಡ್ತೀರಿ ಅಂತ ಕೇಳಿದಾಗ ಬಾಬಾ ಸಾಹೇಬರು, ಸುಭಾಷ್ ಚಂದ್ರ ಬೋಸರು, ಸರ್ದಾರ್ ಭಾಯ್ ವಲ್ಲಭಾಯಿ ಪಟೇಲ್ರು ಸಾಕಷ್ಟು ವಿರೋಧ ವ್ಯಕ್ತಪಡಿಸ್ತಾರೆ. ವಕ್ಫ್ ಕಾಯ್ದೆಯನ್ನು ತಂದು ಈ ಆಗಿನ ಕಾಂಗ್ರೆಸ್ ದೊಡ್ಡ ಪ್ರವಾದವನ್ನ ಮಾಡಿ ಇವತ್ತಿನ ಈ ಸೃಷ್ಟಿಗೆ ಕಾರಣಕರ್ತರು 1955 ಕಾಂಗ್ರೆಸ್. ಆ ಪಕ್ಷ ಇವತ್ತಿನವರೆಗೂ ಸುತ್ತಿ ವಕ್ಫ್ ವಕ್ಫ್ ವಕ್ಫ್. ನೋಡಿ ಸ್ವಾಮಿ, ಭಾರತದಲ್ಲಿರ್ತಕ್ಕಂಥ ಪ್ರಜೆಗಳಲ್ಲದೆ ನಾವು ಕರ್ನಾಟಕದಲ್ಲಿ ಇರ್ತಕ್ಕಂಥ ಪ್ರಜೆಗಳು ನೋಡ್ರಿ, ಇಡೀ ಪೇಪರ್ ಅಲ್ಲಿ ಬರ್ತಾ ಇದೆ ಬಂಧುಗಳೇ.
ನೋಡಿ, ಇದು ಪ್ರದರ್ಶನ ತಿಳ್ಕೊಡ್ರಿ ದಯವಿಟ್ಟು. ಒಬ್ಬ ಹಲಾಲ್ ಕೋರ್ ಚೋರ್ ನನ್ ಮಗ, ಇವ ಹಲಾಲ್ ಕೋರ್ ಮಂಗ್ಯನ ಮಗ ಹೇಳ್ತಾನೆ, ಸಂವಿಧಾನ ಸರ ದಲಿತರು ದೀನ ದಲಿತರು ನಾವೆಲ್ಲರೂ ಒಂದು ಅಣ್ತಮ್ಮರಾಗಿ ಬದುಕೋಣ, ನಾವು ಭಾರತದಲ್ಲಿ ನಾವೆಲ್ಲರೂ ಒಂದು, ನಾವೆಲ್ಲ ಹಿಂದೂ ಅಂತ ಹೇಳ್ತೇವೆ. ಈ ಹಲಾಲ್ ಕೋರ್ ಅಂಬೇಡ್ಕರ್ ಇಸ್ಲಾಂ ಸೇರಲು ಸಿದ್ಧತೆ ಮಾಡಿಕೊಂಡಿದ್ರು. ಇವ ಖಾದ್ರಿಯನ್ನು ಹಲಾಲ್ ಕೋರ್ ಹೇಳ್ತಾನ, ಲೋಫರ್ ನನ್ನ ಮಗ ಹೇಳ್ತಾನೆ ಇವ. ನೋಡ್ರಿ, ಇದು ಪತ್ರಿಕೋದ್ಯಮದಲ್ಲಿ ಬಂದಿರತಕ್ಕಂಥದ್ದು, ಯಾರು ಹುಟ್ಟಿಸಿ ಮಾತನಾಡ್ತಾ ಇಲ್ಲ ಬಂಧುಗಳೇ. ನೋಡ್ರಿ, ಅಂಬೇಡ್ಕರ್ ಇಸ್ಲಾಂ ಸೇರಲು ಸಿದ್ಧತೆ ಮಾಡಿಕೊಂಡಿದ್ರು, ಖಾದ್ರಿ ಬೌದ್ಧ ಧರ್ಮ ಸ್ವೀಕರಿಸ್ತಿದ್ರೆ ದಲಿತರೆಲ್ಲ ಮುಸ್ಲಿಮರಾಗುತ್ತಿದ್ರು. ಇಂಥ ಹಲಾಲ್ ಕೋರ್ ಸರ್, ನಾವೀಗ ಅವ್ರಿಗೆ ಅವ ಮುಸ್ಲಿಮರನ್ನ ಬೈಬೇಕು, ಹೊಗಳಬೇಕು, ತಗಲ್ಬೇಕು ಅಥವಾ ಸನ್ಮಾನ ಮಾಡಬೇಕು? ಸನ್ಮಾನ ಮಾಡ್ಬೇಕೇನ್ರಿ ಇಂಥವ್ರನ್ನ? ಇಂಥ ಹಲಾಲ್ ಕೋರರು ನಮ್ಮಲ್ಲೇ ಸೃಷ್ಟಿ ಮಾಡಿ ಸರ, ನಾವು ಅದನ್ನೇ ಹೇಳ್ತೀವಿ. ನಾವೇನ್ ಮುಸ್ಲಿಮರ ವಿರೋಧಿ ಅಲ್ಲ, ಇಸ್ಲಾಮರ ವಿರೋಧಿ ಅಲ್ಲ. ನಾವು ಕೂಡ ನಾವು ಅಣ್ತಮ್ಮಂದ್ರಂತೀವಿ, ನೀವು ಬಾಯಿ ಬಾಯಿ ಅಂತೀರಿ, ಅಷ್ಟೇ ವ್ಯತ್ಯಾಸ. ನೀವು ಬಾಯಿ ಬಾಯಿ ಅನ್ನುವರ ಆಗಿದ್ರೆ ನೋಡ್ರಿ, ಒಬ್ಬ ಸರ್ವೋಚ್ಚ ನಾಯಕ, ಭಾರತದ ಸಂವಿಧಾನ ಶಿಲ್ಪಿ, ಇವರನ್ನು ನೀವು ಮುಸ್ಲಿಮೀಕರಣ ಮಾಡ್ತೀರಿ ಅಂದ್ರೆ ನಿಮ್ಮ ಹತ್ರ ಎಷ್ಟು ಹೊಲಸುತನ ಇರಬೇಕು, ನೀಚತನ ಇರಬೇಕು ಅನ್ನೋದು ದಯವಿಟ್ಟು ಅರ್ಥ ಮಾಡಿಕೊಳ್ಳಿ. ಎಷ್ಟು ಹೊಲಸುತನ ಇದು ಭಾರತದೊಳಗ. ಇದು ನಡೆದಿದೆ ಎಲ್ಲೂ ದೂರ ಅಲ್ಲ, ಇಲ್ಲೇ ಹಾವಾರಿ ಶಿಗ್ಗಾವಿ ಕ್ಷೇತ್ರದಲ್ಲಿ ನಡ್ತಕ್ಕಂತ ಒಬ್ಬ ಹುಚ್ಚ ಹಲಾಲ್ ಕೋರ್ ಮಾತನಾಡಿದ್ದಿದ್ದು. ಅದಕ್ಕೆ ನಮ್ಮಲ್ಲಿ ದಲಿತರ ಅಣ್ಣವರು, ಮಾತೆಯರು, ನಮ್ಮ ಅಣ್ತಮ್ಮಂದ್ರೆ ಅರ್ಥ ಮಾಡ್ಕೋಬೇಕು ಬಂಧುಗಳೇ. ನಾವು ನಿಜವಾದ ಅಣ್ತಮ್ಮಂದ್ರು, ಯಾರು ನಿಜವಾದ ಅಣ್ತಮ್ಮಂದ್ರು ಅಂತ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲ, ಈ ಕಾಂಗ್ರೆಸ್ ಸರ್ಕಾರದಾಗ ಎಲ್ಲರ ಪೇಪರ್ ನೋಡಿ ಇಡೀ ವಕ್ಫ್ ಬಿಟ್ರೆ ಸುದ್ದಿನೇ ಇಲ್ಲ. ಇಡೀ ಪೇಜ್ ತುಂಬಾ, ಇಡೀ ಮಾಧ್ಯಮದ ತುಂಬಾ ಇರ್ತಕ್ಕಂಥದ್ದು ಏಕೈಕ ಸುದ್ದಿ ವಕ್ಫ್. ಏನಿದು ವಕ್ಫ್? ದೂರ ಹೋಗ್ಬೇಡಿ, ರಾಜೂರ್ ಗ್ರಾಮಕ್ಕೆ ಹೋಗ್ರಿ. ಇಲ್ಲೇ ನಮ್ಮ ರಾಜೂರ್ ಗ್ರಾಮಕ್ಕೆ ಹೋಗಿ ಸುಡಗಾಡನ್ನು ಮಸೀದಿ ಮಾಡಿಕೊಂತಾರೆ. ನಾಳೆ ನಾನು ಮಾನ್ಯ ತಹಸೀಲ್ದಾರ್ ಅವ್ರಿಗೆ ಅದನ್ನ ಈಗ ಹೇಳ್ಬೇಕಂತ ಮಾಡಿ ಮಾನ್ಯ ತಹಸೀಲ್ದಾರ್ಗೆ ಅದನ್ನ ಹೇಳೋದು ಬಿಡಿ. ಇಲ್ಲೇ ರಾಜೂರ್ ಗ್ರಾಮ ರಾಜೂರು ಗ್ರಾಮ ನಿಮಗೊಂದು ಉತ್ತರ ಹಾಕ್ತೀವಿ. ಇಲ್ಲಿ ಸೇರಿದಂತ ಅಧಿಕಾರಿಗಳು ದಯವಿಟ್ಟು ನಾವು ಮನವಿ ಮಾಡ್ತಾ ಇದ್ದೇವೆ. ನೋಡಿ, ರಾಜೂರು ಗ್ರಾಮದಲ್ಲಿರ್ತಕ್ಕಂತ ಒಂದು ಸುಡುಗಾಡಿನ ಸುಳಿನಲ್ಲಿರ್ತಕ್ಕಂತ ಸತ್ತವರನ್ನ ಸ್ವರ್ಗಕ್ಕೆ ಕಳಿಸಕ್ಕಂತ ಸ್ಥಳ ಸಮಾಜ ಸ್ಥಳ ಇವತ್ತು ಮಸೀದಿಯಾಗಿ ಪ್ರಾರಂಭ ಆಗ್ತಾ ಇದೆ ಬಂಧುಗಳೇ. ಸರ್, ನಾವು ಅದಕ್ಕೆ ಅಬ್ಜೆಕ್ಷನ್ ಮಾಡಿಲ್ಲ. ಉಣಿಚಗರಿ ಗ್ರಾಮ ಇಲ್ಲ, ಉಣಿಚಗರಿ ಗ್ರಾಮ ಅದ ಉಣಿಚಗರಿ ಗ್ರಾಮಸ್ಥರು ಹೇಳಿದ್ರು. ಇದೇ ಸಂವಿಧಾನದೊಳಗೆ ಅಂಬೇಡ್ಕರ್ ಹಾಕಿಕೊಂಡಿರ್ತಕ್ಕಂಥ ಸಂವಿಧಾನದೊಳಗೆ ನಾವು ಅದನ್ನೇ ಪ್ರಶ್ನೆ ಮಾಡ್ತಾ ಇದ್ದೇವೆ ಬಂಧುಗಳೇ. ಆ ಒಂದು ಅದು ಕೂಡ ಸ್ಮಶಾನ. ಇಲ್ಲೇ ನೀವು ಎಡಕ್ಕೆ ಹೋದ್ರೆ ಸಾಕು, ಇಲ್ಲ ಎಡಗಡೆ ಹೋದ್ರೆ ಸಾಕು, ಉಣಿಚಗರಿ ಗ್ರಾಮದಲ್ಲಿ ಅಲ್ಲಿ ಮಾಡ್ತಕ್ಕಂಥ ಎಡಗಡೆ ಕಾಣ್ತಕ್ಕಂಥ ಸ್ಮಶಾನ ಜಾಗವನ್ನು ಇವರು ಇವತ್ತು ಮಸೀದಿ ಅಂತ ಅಕ್ವೈರ್ ಮಾಡ್ಕೊಂಡಿದ್ದಾರೆ. ಮುಂಜಾನೆಯಿಂದ ಇವತ್ತು ನಾವ್ಯಾರಾದ್ರೂ ಇದ್ರೆ ಹೆಚ್ಚು ಕಡಿಮೆ ಏನಾದ್ರು ನಾವು ಒಂದು ಹಾಡು ಹಚ್ಚಿಬಿಟ್ರೆ ಭಗವದ್ಗೀತಾನೋ ಅಥವಾ ನಮ್ಗೆ ಯಾವ್ದೋ ಒಂದು ಕಾರ್ಯಕ್ರಮ ಮಾಡಿಬಿಟ್ರೆ ಅಬ್ಜೆಕ್ಷನ್. ಯಾಕೆ ಹಾಡಾಗ್ತೀರಿ ನೀವು? ನೀವು ಯಾವಾಗಾದ್ರ ಹಾಡುಗಳನ್ನ ಹಾಡ್ತೀರಿ ನೀವು? ಮುಂಜಾನೆ ಸಂಜೆ ತನಕ ನಿಮಗೆ ಸಂವಿಧಾನ, ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಯಾವುದೇ ನಿಮಗೆ ಕಾನೂನಿಲ್ಲ. ನಿಮಗೊಂದು ಕಾನೂನು, ನಮಗೊಂದು ಕಾನೂನು. ಯಾವ ಕಾರಣದಲ್ಲೂ ಭಾರತದಲ್ಲಿ ಇಲ್ಲ. ಅದು ರಾಜ್ಯ ಸರ್ಕಾರದ ಘನವೆತ್ತ ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಸಿದ್ದರಾಮಯ್ಯನವರೇ, ಮಾನ್ಯ ಸಿದ್ದರಾಮಯ್ಯನವರೇ, ಇಲ್ಲಿಂದ ನಾವು ಹಕ್ಕನ್ನ ಕೇಳ್ತಾ ಇದ್ದೇವೆ. ನಿಮ್ಮಲ್ಲಿರ್ತಕ್ಕಂತ ಸಂಪುಟ ಸಚಿವ ಒಬ್ಬ ಹುಚ್ಚ ನಾಯಿ ನಾಲಾಯಕ ಜಮೀರ್ ಅಹ್ಮದನ ಮೊದಲು ಸಂಪುಟದಿಂದ ಕೈ ಬಿಡ್ರಿ. ಆ ಜಮೀರ್ ಅನ್ನೋ ನಾಯಿನ ದಯವಿಟ್ಟು ನಾವು ನಿಮಗೆ ಸರ್ಕಾರದಿಂದ ನೀವು ಏನ್ ಕೊಡ್ತೀರಿ, ಸರ್ಕಾರಕ್ಕೆ ಜನರು ಏನ್ ಕೊಡ್ತೀರಿ ಅಂತ ಕೇಳ್ತಾ ಇಲ್ಲ ಮಾನ್ಯ ಸಿದ್ದರಾಮಯ್ಯನವರೇ. ಸರ್ಕಾರದ ಆಗುಹೋಗುಗಳ ಪ್ರಶ್ನೆ ಮಾಡ್ತಾ ಇಲ್ಲ ನಾವು. ಆದ್ರೆ ದೇಶ ವಿಭಜನೆ ಮಾಡಿ ಪಾಕಿಸ್ತಾನ ಅಂತ ಒಂದು ಕಡೆ ಮಾಡಿ ಇವತ್ತು ನಮ್ಮಲ್ಲೇ ಇರ್ತಕ್ಕಂಥ ಬಾಯಿ ಬಾಯಿ ಅಂತ ಹೇಳ್ತಕ್ಕಂಥ ಅಣ್ಣ ತಮ್ಮಂದಿರಲ್ಲ ನೀವು ಈ ವಕ್ಫ್ ಹೆಸರಲ್ಲೇ ಬೆಂಕಿ ಹಚ್ಚುವಂತ ಕೆಲಸ ಲೋಫರ್ ಜಮೀರ್ ಅಹ್ಮದ್ ಮಾಡ್ತಾ ಇದ್ದಾನೆ. ದಯವಿಟ್ಟು ಆ ಸಚಿವ ಅಲ್ಲ ಸ್ವಾಮಿ, ಇವತ್ತ ಒಂದು ಆ ಬ್ಲಾಕ್ ಬೋರ್ಡ್ ಹೊಂದಿಸಿಕೊಂಡು ವಕ್ಫ್ ಆಸ್ತಿ ಎಲ್ಲಿರ್ತದೋ, ವಕ್ಫ್ ಆಸ್ತಿ ಎಲ್ಲಿರ್ತದೋ ಅಲ್ಲ ಹಸಿರು ಬಣ್ಣ ಪಡೆದು ಕಂಪೌಂಡ್ ಕಟ್ಟಿ ಅಂತ ಆದೇಶ ಕೊಡ್ತಾರ.
ಆ? ವಕ್ಫ್ ಜಮೀರ್ ಅಹ್ಮದ್ ಇಲ್ಲೇ ಒಂದು ನಾಯಿ ಅಂತ ಕೇಳಕತ್ತ ಈಗಾಗಲೇ ಮತ್ತೆ ಒಂದು ಚಲೋ ಮಾಡ್ಬೇಕಲ್ಲ ಮತ್ತೆ. ಇಲ್ಲೇ ಆಜು ಬಾಜು ಕೆಲವೊಂದು ನಾಯಿ ನಿಂತು ಕೇಳಕತ್ತಾವಿ. ನಾವ್ ಯಾವ್ದು, ನಾನು ಮೊದಲೇ ಹೇಳಿನಿ, ನಾವ್ ಯಾವ್ದು ಮುಸ್ಲಿಮರ ವಿರೋಧಿಗಳಲ್ಲ. ಬಾಯಿ ಬಾಯಿ ಅಂತ ಹೇಳಿ ನಮ್ಮ ನಮ್ಮಲ್ಲೇ ಇಟ್ಕೊಂಡು ನಮ್ಮ ಆಸ್ತಿ, ನಮ್ಮ ಹಕ್ಕು, ನಮ್ಮ ನಮ್ಮಲ್ಲೇ ಇರ್ತಕ್ಕಂಥ ಮಠ ಮಂದಿರಗಳನ್ನು ಕೊಳ್ಳೆ ಹೊಡಿತಿರ್ತಕ್ಕಂಥವ್ರು ವಕ್ಫ್ನವರು. ಯಾವುದೇ ಸಂಘಟನೆ ಹಿಂದೂ ಸಂಘಟನೆ ಅಲ್ಲ, ಯಾವುದೇ ಹಿಂದೂ ಸಂಘಟನೆ ಕೊಳ್ಳೆ ಹೊಡಿತಾ ಇಲ್ಲ. ಆಗಲೇ ಅಕ್ಕ ಅವ್ರು ಹೇಳಿದ್ರು, ಜಗತ್ತಿನಲ್ಲಿ ಎಲ್ಲಾದ್ರೂ ಒಂದು ಕಡೆ ವಕ್ಫಿನಿಂದ 1 ರೂಪಾಯಿ ಜನರಿಗೆ ಕೊಟ್ಟಿವಿ ಅಂತಂದ್ರ ಅದ ವಕ್ಫ್ ಯಾರ ಅಧ್ಯಕ್ಷದಾನ ತೋರಿಸ್ಬಿಡ್ರಿ. ವಕ್ಫಿನ ಅದಕ್ಕೆ ಸಂಬಂಧಪಟ್ಟವರು ಅಥವಾ ಇದ ಜಮೀರ್ ಅಹ್ಮದ್ ವಕ್ಫಿಂದ ಯಾವ್ದಾದ್ರು ಒಂದು ಒಳ್ಳೆ ಕಾರ್ಯ ಮಾಡಿದಂತ ತೋರಿಸ್ಬಿಡ್ರಿ. ಆ ತಾಕತ್ತು ನಿಮ್ಮಲ್ಲಿ ಇಲ್ಲ. ಬೇಕಾದ್ರೆ ನಮ್ಮನ್ನು ಕೇಳ್ರಿ ನೀವು, ನಮ್ಮನ್ನು ಕೇಳ್ರಿ ನೀವು. ನಮ್ಮ ಮಠ ಮಂದಿರಗಳು ಇವತ್ತ ಎಷ್ಟೋ ಬಡವರಿಗೆ, ಬಗ್ಗರಿಗೆ, ದೀನ ದಲಿತರಿಗೆ, ಎಷ್ಟೋ ಮಂದಿಗೆ ವಿದ್ಯಾಭ್ಯಾಸ ಕೊಟ್ಟು ತಮ್ಮದೇ ಆದಂತಹ ಜೀವನ ನಡೆಸಲಿಕ್ಕೆ ಶಕ್ತಿ ಕೊಟ್ಟಿರ್ತಕ್ಕಂತ ಯಾವ್ದಾದ್ರು ಇದ್ರ ಧರ್ಮ ಇದ್ರ ಹಿಂದೂ ಧರ್ಮ. ಬರ್ರಿ, ಯಾಕೆ ಬರ್ರಿ ನೀವು? ಭಾರತ್ ಮಾತಾ ಕಿ ಎದ್ದಿಲ್ಲ ಬರ್ರಿ. बोलो भारत माता की, बोलो भारत माता की. वक्फ हटाओ, ವಕ್ಫ್ ಹಟಾವೋ. ನಮ್ಮ ಹಕ್ಕು, ನಮ್ಮ ಆಸ್ತಿ, ನಮ್ಮ ಆಸ್ತಿ. ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಹೋರಾಟಕ್ಕೆ.